ದಿವಂಗತ ಶ್ರೀಯುತ ಮಡಿವಾಳಪ್ಪಜ್ಜನವರು ಸಿದ್ಧಾರೂಢರ ಮತ್ತು ಗುರುನಾಥಾರೂಢರ ಪಟ್ಟದ ಶಿಷ್ಯರಂತೆ ಅವರು ಈ ಸಿದ್ಧಾರೂಢ ಮಠದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿ ಅವರು ಸ್ವರ್ಗಸ್ಥರಾಗಿದ್ದಾರೆ. ಅವರು ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರವನ್ನು ಈ ಊರಿಗೆ ಸಾರಿದವರು. ಊರಿನ ಜನ ಅವ್ರನ್ನ ಓಂ ನಮಃ ಶಿವಾಯ ಅಂತ ಕರಿತಿದ್ರು.
ಜಂತು ನಾಮ್ ನರಜನ್ಮ ದುರ್ಲಭಂ ಅಂತ ಹೇಳ್ತಾರಲ್ಲ, ಅದನ್ನು ಸಾರ್ಥಕ ಮಾಡ್ಕೊಂಡವರು ಮಡವಾಳಪ್ಪನವರು. ಅವ್ರ ಹೆಸರು ಮಡವಾಳಪ್ಪ, ಗರಗದ ಮಡವಾಳಪ್ಪನ ಶಿಷ್ಯರವರು. ಗರಗದ ಮಠಕ್ಕೆ ಅತ್ಯಂತ ಒಡನಾಡಿಗಳ. ಇನ್ನು ಹುಬ್ಬಳ್ಳಿ ಸಿದ್ಧಾರೂಢರಂತೂ ತನ್ನ ರಕ್ತದ ಕಣ ಕಣಗಳಲ್ಲಿ ಸಿದ್ಧಾರೂಢ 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 ಅನ್ನುವಂಥ ಶಬ್ದವನ್ನು ಅಳವಡಿಸ್ಕೊಂಡವರು.
ಮಡಿವಾಳಪ್ಪನವರು ಸಂಸಾರದಲ್ಲಿದ್ದುಕೊಂಡು ಆಧ್ಯಾತ್ಮವನ್ನು ಕಂಡ್ಕೊಂಡ್ರವರು. ಸಂಸಾರದಲ್ಲಿದ್ದು ಪಾರಮಾರ್ಥವನ್ನು ಕಂಡುಕೊಂಡ್ರು. ಅವ್ರು ಹೆಂಗಿದ್ರಂದ್ರೆ, ಇತ್ತ ಕಡೆ ದೇವರು ನಮ್ಮನ್ನು ಹುಟ್ಟಿಸಿರೋದು ನಮ್ಮ ಜೀವನ ಸಾರ್ಥಕಗೊಳ್ಸಕ್ಕೆ. ಒಂದು ನಾಲ್ಕು ಮಂದಿಗೆ ನಮ್ಮ ಮನಸ್ಸಿನಲ್ಲಿ ಇದ್ದದ್ದು ತಿಳುವಳಿಕೆ ಹೇಳಿ, ಅನುಭವ ಹೇಳಿ, ಅವರನ್ನು ತಿದ್ದಲಿಕ್ಕೆ, ಸಮಾಜವನ್ನು ತಿದ್ದಲಿಕ್ಕೆ ಇದು ಅಂತ ತಿಳ್ಕೊಂಡು ಅವನು ಸಿದ್ಧಾರೂಢರನ್ನು ಭಾಳ ನಂಬಿದ್ರು ನಾವು.
ಮರಿಯದಂತ ಮಾಣಿಕ್ಯ ಚಂದು ಮಡವಾಳ ಅಜ್ಜನವರು. ಒಂದು ಬಳಗವೆಲ್ಲ ಆಗಲಿ 4 ವರುಷ ಕಳೆದಾರು. ಓಂ ನಮಃ ಶಿವಾಯ ಎಂಬುವ ಮಂತ್ರ ನಿತ್ಯ ಭಜಿಸಿದವರು. ತ್ರಿಮೂರ್ತಿಯಂಗ ಮೂರು ಮಂದಿ ಗಂಡು ಮಕ್ಕಳನ್ನ ಹಡದಾರೋ.
ತ್ರಿಮೂರ್ತಿಯಂಗ ಮೂರು ಮಂದಿ ಗಂಡ ಮಕ್ಕಳನ್ನ ಹಡದಾರ.
ಗಂಗಿ ಗೌರಿಯಂಗ ಇಬ್ಬರು ಹೆಣ್ಣು ಮಕ್ಕಳ ಹಡದಾರೋ.